ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಪಾಲಕ್ ಪನೀರ್ ಮಾಡೋಣ ಅಂಥೇಳಿ ಪ ಪಾಲಕ್ ತ ಸೊಪ್ಪು ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಮೂರು ಕಟ್ಟು ಸೊಪ್ಪಿದೆ. ಇದು ಬೇಯಿಸಿದ್ರೆ ಸ್ವಲ್ಪನೇ ಆಗೋದು, ಇದು ನೋಡೋಕೆ ಜಾಸ್ತಿ ಕಾಣಿಸ್ತಿದೆ. ಮತ್ತು ಇಲ್ಲಿ ಪನ್ನೀರ್ ತೊಗೊಂಡಿದ್ದೀನಿ ಒಂದು ಇನ್ನೂರು ಗ್ರಾಮು. ನೋಡಿ, ನಂದಿನಿ ಪನ್ನೀರ್ ಇದೆ. ಮತ್ತು ಇಲ್ಲಿ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ನೋಡಿ, ಎರಡು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಇದು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ನಾನು ಸೊಪ್ಪು ತೊಳೆದ್ಬಿಟ್ಟು ಬೇಯಕ್ಕೆ ಹಾಕ್ತೀನಿ. ಬೇಯಕ್ಕೆ ಹಾಕಿ ರುಬ್ಬಬೇಕಾಗತ್ತೆ. ಅಥವಾ ಆಮೇಲೆ ಎಲ್ಲ ಪ್ರಿಪೇರ್ ಆದಮೇಲೆ ನಿಮಗೆ ಯಾವ ಥರ ಬಂತು ಮಾಡಬೇಕು ಅಂತ ತೋರಿಸ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇಲ್ಲಿ ನಾನು ಸೊಪ್ಪು ಬೇಯಿಸಿ ಇಟ್ಕೊಂಡಿದ್ದೀನಿ, ಪಾಲಕ್ ಸೊಪ್ಪು. ಇದೊಂದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಅದು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಪೇಸ್ಟ್ ಮಾಡಿಕೊಂಡು ನಾವು ಹಾಕಬೇಕಾಗತ್ತೆ ಇದನ್ನು. ನೋಡಿ, ಪನ್ನೀರನ್ನು ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣಗೆ. ಇದನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ. ಮತ್ತು ಇಲ್ಲಿ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ ಎರಡು ಎರಡು ಕ್ಯಾಪ್ಸಿಕಮ್ನ ಹೆಚ್ಚಿಟ್ಕೊಂಡಿದ್ದೀನಿ ತೊಳೆದ್ಬಿಟ್ಟು. ಮತ್ತು ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ ಎರಡು, ಹಸಿಮೆಣ್ಸಿನ್ಕಾಯಿ ಒಂದು ಮೂರು ನಾಲ್ಕು ತೊಗೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆ ಮಾಡೋಣ. ಇವಾಗ ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ ಇಲ್ಲಿ ಸ್ಟವ್ ಮೇಲೆ. ನೋಡಿ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಸೇರಿಸಿ ಒಗ್ಗರಣೆಗೆ ಹಾಕೋಣ. ಸ್ವಲ್ಪ ಎಣ್ಣೆ ಸೇರಿಸ್ತೀನಿ ವೀಕ್ಷಕರೇ ಇದಕ್ಕೆ. ನೋಡಿ, ಎಣ್ಣೆ ಸೇರಿಸೋಕ್ಕಾದ್ಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊತೀನಿ ನಾನು. ಈರುಳ್ಳಿ ಹಸಿಮೆಣ್ಸಿನ್ಕಾಯಿನ ಸೇರಿಸ್ಬಿಟ್ಟು ನಾನು ಒಗ್ಗರಣೆ ಮಾಡ್ಕೊತೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದು ಸ್ಪೂನ್ ಹಾಕ್ಕೊಬೇಕಾಗತ್ತೆ. ನೋಡಿ ವೀಕ್ಷಕರೇ, ಇಲ್ಲಿ ಎಣ್ಣೆ ಕಾದಿದೆ. ನಾನು ಈರುಳ್ಳಿ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊತೀನಿ. ಸ್ವಲ್ಪ ಇದು ಫ್ರೈ ಆಗಲಿ. ಇದು ನೀನು ಮಾತಾಡಬೇಡ. ನೋಡಿ ವೀಕ್ಷಕರೇ, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಇದೊಂಚೂರು ಫ್ರೈ ಆಗಲಿ. ಹಸಿ ವಾಸನೆ ಹೋದ್ಮೇಲೆ ನಾವಿಲ್ಲಿ ಕ್ಯಾಪ್ಸಿಕಮ್ ತೊಗೊಂಡಿದ್ನಲ್ಲ, ನಾನು ಇದನ್ನು ಹಾಕ್ತಾಯಿದ್ದೀನಿ. ಹೆಚ್ಚಿ ತೊಳೆದು ಇಟ್ಕೊಂಡು ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೆ ನಾನು, ಇದನ್ನು ನಾನು ಸೇರಿಸ್ತೀನಿ. ನೋಡಿ, ಇದೊಂಚೂರು ಫ್ರೈ ಆಗಲಿ ವೀಕ್ಷಕರೇ. ಆಮೇಲೆ ಟೊಮೊಟೊ ಪೇಸ್ಟ್ ಮಾಡಿ ಇದಕ್ಕೆ ಸೇರಿಸ್ಕೊಳೋಣ.
ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಆಗ್ಬಿಡುತ್ತೆ ವೀಕ್ಷಕರೇ, ಏನು ಲೇಟ್ ಏನಾಗಲ್ಲ. ನಾವು ಏನು ರೆಡಿ ಮಾಡ್ಕೊಳ್ಳೋದೇ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನ್ನೋದು ಬಿಟ್ಟರೆ ಬೇಗ ಆಗ್ಬಿಡುತ್ತೆ ಇದು. ನೋಡಿ, ಒಂಚೂರು ಫ್ರೈ ಮೆತ್ತಗಾಗಲಿ ಕ್ಯಾಪ್ಸಿಕಮ್ಮು. ಅಷ್ಟೊತ್ತಿಗೆ ಟೊಮೊಟೊ ಹಣ್ಣು ಪೇಸ್ಟ್ ಮಾಡಿಸ್ಕೊತೀನಿ ನಾನು. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ ನಾನು, ನನ್ನ ಕೈ ಅಳತೆನೇ ನಾನು ಉಪ್ಪು ಹಾಕ್ಕೊತೀನಿ ನಾನು ಇವತ್ತು. ನೋಡಿ, ಇದು ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊತೀನಿ ಇಲ್ಲಿ. ಇದೊಂಚೂರು ಇನ್ನೂ ಬೇಯಬೇಕು ವೀಕ್ಷಕರೇ, ಮೆತ್ತಗಾಗಬೇಕು ಕ್ಯಾಪ್ಸಿಕಮ್ಮು. ಸ್ವಲ್ಪ ನೀರು ಹಾಕ್ಕೊಳೋಣ, ಬೇಗ ಬೇಯಲಿ ಅನ್ನೋ ಉದ್ದೇಶಕ್ಕೋಸ್ಕರ. ನಾವೇನು ಪಾಲಕ್ ಸೊಪ್ಪು ಬೇಯಿಸಿದ್ವಲ್ಲ, ಅದೇ ನೀರು ಒಂಚೂರು ಸೇರಿಸ್ಕೊತಾ ಇದ್ದೀನಿ ಇಲ್ಲಿ. ಒಂದು ಸ್ವಲ್ಪ ಬೇಯ್ಕೊಂಡು ವೀಕ್ಷಕರೇ ಇದು. ನೋಡಿ ವೀಕ್ಷಕರೇ, ಇಲ್ಲಿ ಆಗಿದೆ, ಇದು ಸ್ವಲ್ಪ ಮೆತ್ತಗಾಗಿದೆ. ಈ ಟೈಮಲ್ಲಿ ಏನಾದ್ರು ರುಬ್ ಟೊಮೊಟೊ ಹಣ್ಣು ರುಬ್ಬಿಟ್ಕೊಂಡಿದ್ದೀನಿ ನಾನು, ಅದನ್ನು ಸೇರಿಸ್ತೀನಿ ಇಲ್ಲಿ. ನೋಡಿ, ಇದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದೊಂಚೂರು ಮಿಕ್ಸ್ ಮಾಡ್ಕೊಳೋಣ. ಈ ಟೈಮಲ್ಲಿ ನಾನು ಪಾಲಕ್ ಸೊಪ್ಪು ಇವು ತಣ್ಣಗಾಗಿದೆ, ಈಗ ಒಂಚೂರು ಮಿಕ್ಸಿ ಮಾಡ್ಕೊತೀನಿ ಇದನ್ನು. ನೋಡಿ, ಬಿಸಿ ಆಗ್ತದೆ, ಒಂದು ಮೇಲೆಲ್ಲ ಸಿದೋಗ್ಬಿಡುತ್ತೆ, ಹಂಗಾಗಿ ಒಂಚೂರು ತಣ್ಣಗಾಗಿ ಹಾಕ್ಬೇಕಾಗತ್ತೆ ಇದು.
ತೊಳೆಯೋಕ್ಕಾಗಲ್ಲ, ನೀರು ಹೋಗಲ್ಲ ಅಲ್ಲಿ.
ನೋಡಿ ವೀಕ್ಷಕರೇ, ಇಲ್ಲಿ ನಾನು ಒಂದು ಸ್ವಲ್ಪ ಅರಿಶಿನದ ಪುಡಿ ಸೇರಿಸ್ತಾ ಇದ್ದೀನಿ.
ಮಾಡ್ಕೊಡ್ತಾ ಇಲ್ಲ, ಇನ್ನೂ ಇನ್ನೂ ಮಾಡ್ಕೊಡ್ತಾ ಇಲ್ಲ. ಒಂದು ಎರಡು ವರ್ಷ ಆಯ್ತು, ಇನ್ನೂ ಇನ್ನೂ ಮಾಡ್ಕೊಟ್ಟಿಲ್ಲ. ಅದಕ್ಕೆ ಬರ್ಕೊಂಬರ್ತೀನಿ ನಾನು. ಅದಕ್ಕೆ ಅವರು ನಾಲ್ಕರಿಂದ ಅದೇ ಅದೇ ಕೆಲಸ
ನೋಡಿ, ಈ ಸ್ವಲ್ಪ ನೀರೆಲ್ಲ ಇಂಗ್ತಾ ಐತೆ ಟೊಮೊಟೊ ಹಣ್ಣಿಂದು. ನೋಡಿ, ಈ ಟೈಮಲ್ಲಿ ನಾನು ಏನು ರುಬ್ಬಿಟ್ಟಿರೋದು ಒಂಚೂರು ಪಾಲಕ್ ಸೊಪ್ಪನ್ನ ಈ ಕಡೆ ಸೇರಿಸ್ತೀನಿ ನಾನು. ನೋಡಿ, ಇಲ್ಲಿ ಎಣ್ಣೆ ಎಲ್ಲ ಮೇಲೆ ಬರ್ತಾ ಇದೆ.
ಕಟ್ಟೋದು ಸ್ಟಾಪ್ ಮಾಡಿ. ಬಿ ಎಸ್ ಮನೇಲಿ ಯಾರು ಕೊಡ್ತಾರೆ?
ಅದಕ್ಕಿಂತ ಮುಂಚೆ ನಾನೊಂದು ಸ್ವಲ್ಪ ಧನಿಯಾ ಪುಡಿ ಸೇರಿಸ್ತೀನಿ ಇಲ್ಲಿ.
ಬಿ ಎಸ್ ಮಾಡೋರು ಯಾರು? ಬಿ ಎಸ್ ಮಾಡೋರು
ನಾನು ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ, ಜಾಸ್ತಿ ಏನು ಬೇಡ, ಸ್ವಲ್ಪ ಹಾಕ್ಬೇಕಾಗತ್ತೆ.
ಅದೇ ನಮಗೂ ನಮಗೂ
ನೋಡಿ, ಒಂದು ಸ್ಪೂನು ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕಿದ್ದೆ ಒಂದು ನಾಲ್ಕು, ಮತ್ತು ಖಾರ ಸಾಕಾಗಲ್ಲ ಅಂದರೆ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಇದೊಂಚೂರು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಮಾಡ್ಕೊಡಿ ಅವ್ರಿಗೆ.
ಹೌದಾ?
ನೋಡಿ, ಈಗ ನಾನು ಪಾಲಕ್ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ, ರುಬ್ಬಿರೋ ಅಂಥದ್ದು ಎಲ್ಲ ಮಿಕ್ಸ್ ಮಾಡ್ಕೊಳೋಣ.
ಹೌದಾ? ದೊಡ್ಡ ಕೆಲಸ ಮಾಡ್ತೀಯಾ?
ಇಲ್ಲ ಕಣೆ.
ಯಾರು ನೋಡಿ.
ಇವಾಗ ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ಜಾರಿಗೆ ಇದನ್ನು ಹಾಕ್ಕೊತೀನಿ ನಾನು.
ನೋಡು ನೋಡು ನೋಡು. ಮಾಡ್ತಾರಲ್ಲ, ನಮ್ದು ಆಡಿಟ್ ಆಗಿಲ್ಲ, ಅದು ಆಡಿಟ್ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಅಂತಾರೆ.
ಜಾಸ್ತಿ ನೀರು ಮಾಡೋದು ಬೇಡ ವೀಕ್ಷಕರೇ, ಇದು ಸ್ವಲ್ಪ ಗ್ರೇವಿ ಥರನೇ ಇರಬೇಕು.
ಹಾಂ, ಹೇಳಿ ಹೇಳಿ.
ನೋಡಿ, ಇನ್ನೊಂದು ಸ್ವಲ್ಪ ಸೇರಿಸ್ತೀನಿ ನೀರು. ಸೇರಿಸ್ಬಿಟ್ಟು ಸ್ವಲ್ಪ ಕುದಿಯೋಕ್ಕೆ ಬಿಡೋಣ. ಬಂದ
ಇಷ್ಟು ಬೇಗ ಬರ್ತಾನ?
ಹ್ಞೂ ಮುಗಿಯುತ್ತೆ ಆರು ಗಂಟೆಗೆ. ನೋಡಿ ವೀಕ್ಷಕರೇ, ಇಲ್ಲಿ ಗೋಡಂಬಿ ತೊಗೊಂಡಿದ್ದೀನಿ, ಒಂದು ಹಿಡಿಯೋಷ್ಟಿದೆ. ನಾನು ಇದನ್ನು ಪೇಸ್ಟ್ ಮಾಡಿಕೊಂಡು ಇದನ್ನು ಸೇರಿಸ್ಬಿಡ್ತೀನಿ ನಾನು. ಪನ್ನೀರ್ ಹಾಕಿದ್ಮೇಲೆ ಸೇರಿಸ್ತೀನಿ ನಾನು, ಇಳಿಸುವಾಗ ಇಳಿಯೋ ಟೈಮಿಗೆ ಅದನ್ನು ಸೇರಿಸ್ಕೊತೀನಿ ನಾನು. ಇದೊಂಚೂರು ತಳ ಹತ್ಬಿಡುತ್ತೆ, ಹಾಗಾಗಿ ನೋಡೋದು ತಿರುತ್ತಾನೆ ಇರಬೇಕಾಗತ್ತೆ, ಯಾಕೆಂದರೆ ಗಿಡ ಗಟ್ಟಿ ಇರುತ್ತಲ್ಲ ಗ್ರೇವಿ, ಹಾಗಾಗಿ ನಾನೊಂಚೂರು ಪೇಸ್ಟ್ ಮಾಡ್ಕೊತೀನಿ. ಈ ಗೋಡಂಬಿ ಗೋಡಂಬಿ ಹಾಕಿದಾಗಲೇ ಇದೊಂದು ಟೇಸ್ಟ್ ಬರೋದು ಪಾಲಕ್ ಪನ್ನೀರಿಗೆ. ಗೋಡಂಬಿನೇ ಮೇಯ್ನ್ ಟೇಸ್ಟ್ ಕೊಡುತ್ತೆ ಇದಕ್ಕೆ ಪಾಲಕ್ ಜೊತೆ. ನೋಡಿ ವೀಕ್ಷಕರೇ, ಇಲ್ಲಿ ಆಗಿದೆ, ಇದು ಕುದೀತಾ ಇದೆ. ಈ ಟೈಮಲ್ಲಿ ಉಪ್ಪೆಲ್ಲ ನೋಡ್ಕೊಂಡು, ಉಪ್ಪು ಖಾರ ಏನಾದ್ರು ಬೇಕಾದ್ರೆ ನೋಡಿಕೊಂಡು ನಾವು ಸೇರಿಸ್ಕೊಳೋಣ. ಈ ಟೈಮಲ್ಲಿ ನಾನು ಒಂಚೂರು ಗರಂ ಮಸಾಲೆ ಸೇರಿಸ್ತಾ ಇದ್ದೀನಿ. ಇದು ಎಮ್ ಟಿ ಗರಂ ಮಸಾಲೆ, ಅದನ್ನು ಒಂಚೂರು ಒಂದು ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಅದೊಂದು ಸ್ಪೂನ್ ಇಲ್ಲ, ಒಂದು ಅರ್ಧ ಸ್ಪೂನ್ ಇದೆ, ಇದು ಹಾಕ್ತಾಯಿದ್ದೀನಿ ನೋಡಿ. ಈಗ ಇದಕ್ಕೊಂಚೂರು ಪನ್ನೀರ್ ಸೇರಿಸೋಣ. ಈಗ ನೋಡಿ, ಪನ್ನೀರ್ ತೊಗೊಂಡಿದ್ದೀನಿ, ಅದನ್ನು ಈ ಕಡೆ ಸೇರಿಸ್ತೀನಿ ನಾನು. ಇದು ಇದು ನಂದಿನಿ ಪನ್ನೀರ್ ಇದು ನೋಡಿ, ಈಗ ಸೇರಿಸ್ತಾ ಇದ್ದೀನಿ. ಇದು ಒಂದು ಎರಡು ನಿಮಿಷ ಒಂದು ಸ್ವಲ್ಪ ಕುದೀಲಿ. ಅಷ್ಟೊತ್ತಿಗೆ ನಾನು ಗೋಡಂಬಿ ಎಲ್ಲ ರುಬ್ಕೊಂಡಿದ್ದೀನಿ, ಇದನ್ನು ಸೇರಿಸ್ತೀನಿ. ಈಗ ಇದೊಂಚೂರು ಹೊಂದ್ಕೊಳ್ಳಿ ವೀಕ್ಷಕರೇ, ರೆಡಿ ಆಗುತ್ತೆ ರುಚಿಯಾದ palak paneer, hotel style palak paneer ready ಆಗುತ್ತೆ ಇವಾಗ. ನೋಡಿ, ಇದಕ್ಕೆ ಚಪಾತಿಗೆ, ಪೂರಿಗೆ ಮತ್ತು ಅನ್ನಕ್ಕೂ ಚೆನ್ನಾಗಿ ಚೆನ್ನಾಗಿರುತ್ತೆ. ಬಟ್ ಚಪಾತಿ ಪೂರಿಗೆ ಹೊಂದ್ಕೊಳ್ಳುತ್ತೆ ಇದು.
ಮುದ್ದೆಗೆ ಚೆನ್ನಾಗಿರಲ್ವ?
ಮುದ್ದೆ ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಪಾಲಕ್ ಪನ್ನೀರು ಅಂತೇಳಿ. ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ನಿಮಗೆ ಇಷ್ಟ ಬೇಕು ಇನ್ನೂ ನೆಕ್ಸ್ಟ್ ವೀಡಿಯೋ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋ ನೋಡ್ತಾಯಿರಿ ವೀಕ್ಷಕರೇ. ಧನ್ಯವಾದಗಳು. ನೋಡಿ ವೀಕ್ಷಕರೇ, ಇಲ್ಲಿ ಪಾಲಕ್ ಪನ್ನೀರು ರೆಡಿಯಾಗಿದೆ. ಎಣ್ಣೆ ಎಲ್ಲ ಮೇಲೆ ಬರ್ತಾ ಇದೆ ನೋಡಿ. ಇವಾಗ ಈ ಟೈಮಲ್ಲಿ ನಾವು ಗೋಡಂಬಿ ರುಬ್ಬಿಟ್ಕೊಂಡಿರೋದನ್ನು ಸೇರಿಸ್ತೀನಿ. ಮೇಯ್ನು ರುಚಿ ಕೊಡೋದೇ ಈ ಗೋಡಂಬಿ ಪಾಲಕ್ ಪನ್ನೀರಿಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಕ್ರೀಮಿ ಕ್ರೀಮಿ ಸ್ಟ್ರಕ್ಚರ್ ಬಂದಿದೆ. ಮತ್ತು ಜಾಸ್ತಿ ಉಪ್ಪಾದರೆ, ಸ್ವಲ್ಪ ಖಾರ ಜಾಸ್ತಿ ಆದರೆ ಎಲ್ಲ ಕಡಿಮೆ ಆಗಿಬಿಡುತ್ತೆ ಗೋಡಂಬಿಯಿಂದ. ಮತ್ತು ರುಚಿನೂ ಅಷ್ಟೇ ಚೆನ್ನಾಗಾಗುತ್ತೆ ನೋಡಿ. ನೋಡಿ ವೀಕ್ಷಕರೇ, ಈಗ ರೆಡಿಯಾಗಿದೆ ಪಾಲಕ್ ಪನ್ನೀರು. ಈಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ನಾನು.